Hi my dear students, ನಿಮಗೆಲ್ಲರಿಗೂ ಕೂಡ ದ್ರೋಣ ಕೋಚಿಂಗ್ ಕ್ಲಾಸಸ್ ವತಿಯಿಂದ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ರೇಖಾಗಣಿತದ ಮೂಲ ಪರಿಕಲ್ಪನೆ ಭಾಗ 1ಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾನು ರೇಖಾಗಣಿತಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿರ್ತಕ್ಕಂಥ ಪರಿಕಲ್ಪನೆಯನ್ನು ಕೊಡ್ತಾ ಇದ್ದೀನಿ. ನಾನು ನಿಮ್ಮ DH Nandihal sir. ಇವತ್ತಿನ ದಿವಸ ನಾವೇನು ನೋಡೋಣಪ್ಪ ಅಂತಂದರೆ, ರೇಖಾಗಣಿತಕ್ಕೆ ಇದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪರಿಕಲ್ಪನೆ. ಅಂದರೆ ಇದರ ಬಗ್ಗೆ ಬೇಸಿಕ್ ಇದ್ದರೆ ಮಾತ್ರ ನಿಮಗೆ ರೇಖಾಗಣಿತದ ಮುಂದಿನ ಎಲ್ಲ ಚಾಪ್ಟರ್ಗಳು ಅರ್ಥ ಆಗುತ್ತೆ. ಆದ್ದರಿಂದ ಕಂಪ್ಲೀಟ್ ಆಗಿ ರೇಖಾಗಣಿತವನ್ನು ಫಸ್ಟ್ ಅರ್ಥ ಮಾಡ್ಕೋರಿ. ಹಾಗಾಗಿ ನೀವು ಈಸಿಯಾಗಿ ಎಲ್ಲ ಒಂದು ರೇಖಾಗಣಿತ ಸಂಬಂಧಪಟ್ಟಂಗೆ ಎಲ್ಲ ಸಮಸ್ಯೆಗಳನ್ನು ಬಿಡಿಸಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಸರಿಯಾಗಾದ್ರೆ ನೋಡೋಣ ಹಾಗಾದ್ರೆ ರೇಖಾಗಣಿತ ಸಂಬಂಧಪಟ್ಟಂಗೆ ಫಸ್ಟ್ ಏನು ಬರುತ್ತೆ ಅನ್ನೋದನ್ನ. ಫಸ್ಟು ಬಿಂದು, ರೇಖೆ ಮತ್ತು ಸಮತಲ ಅನ್ನೋ ಒಂದು ಕಾನ್ಸೆಪ್ಟ್ಗಳು ಬರ್ತವೆ. ಏನು ಹಾಗಾದ್ರೆ ಬಿಂದು ಅಂತಂದ್ರೆ ಏನು, ರೇಖೆ ಅಂದ್ರೆ ಏನು, ಸಮತಲ ಅಂದ್ರೆ ಏನು ಅನ್ನುವುದನ್ನ ನೋಡೋಣ. ಏನು ಫಸ್ಟ್ ಬರುವಂಥದ್ದು ಬಿಂದು ಅಂತೇಳಿ. ಬಿಂದು ಅಂತಂದ್ರೆ ಇದಕ್ಕೆ ಡಾಟ್, ಸ್ಥಾನ ಮಾತ್ರವಿದ್ದು ಉದ್ದ ಇರಲ್ಲ, ಅಗಲ ಇರಲ್ಲ, ದಪ್ಪವಿಲ್ಲದ ಅತ್ಯಂತ ಚಿಕ್ಕ ಆಕೃತಿಗೆ ನಾವೇನು ಕರಿತೀವಿ ಅಂತಂದ್ರೆ ಬಿಂದು ಅಂತೇಳಿ ಕರಿತೀವಿ. ಒಂದು ರೇಖೆ ಆಗಬೇಕಾಗಿರ್ತಂದ್ರೆ ಅನಂತದವರೆಗೆ ಇರುವಂತಹ ಅನಂತ ಬಿಂದುಗಳು ಸೇರಿ ಒಂದು ರೇಖೆ ಆಗಿರುತ್ತೆ. ಹಾಗಾದ್ರೆ ಬಿಂದು ಅಂತಂದ್ರೆ ನಾವು ಜಸ್ಟ್ ಇದನ್ನೊಂದು ಪಾಯಿಂಟ್ ಅಂತ ನಾವು ಕರಿತೀವಿ. ಈ ಪಾಯಿಂಟಕ್ಕೆ ಎಷ್ಟು ಉದ್ದ ಇರ್ತದ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅಂತಂದ್ರೆ ಎಷ್ಟು ದಪ್ಪ ಐತೆ ಹೇಳಲಿಕ್ಕೆ ಬರೋದಿಲ್ಲ, ಎಷ್ಟು ಉದ್ದ ಐತೆ ಹೇಳಲಿಕ್ಕೂ ಬರೋದಿಲ್ಲ. ಅಂದ್ರೆ ಇದಕ್ಕೆ ಏನಪ್ಪ ಅಂದ್ರೆ ಒಂದು ಪ್ಲೇಸನ್ನ ಕೊಡ್ಬೋದು ನಾವು ಅಷ್ಟೇ. ಅಂದ್ರೆ ಸ್ಥಾನ ಮಾತ್ರ ಇರುತ್ತೆ, ಇದು ಎಷ್ಟು ಉದ್ದ ಐತೆ ಹೇಳಲಿಕ್ಕಾಗಲ್ಲ. 3 ಸೆಂಟಿಮೀಟರ್ ಉದ್ದವಿರುವ ಬಿಂದುವನ್ನು ಅನ್ಲಿಕ್ಕೆ ಬರಂಗಿಲ್ಲ. ಯಾಕೆ ಬರೋದಿಲ್ಲ ಅಂತಂದ್ರೆ ಅದಕ್ಕೆ ಪ್ಲೇಸ್ ಮಾತ್ರ ಇರುತ್ತೆ, ಸ್ಥಾನವನ್ನ ಬಿಟ್ಟು ಅದಕ್ಕೆ ಉದ್ದನೂ ಇರಲ್ಲ, ಅಗಲಾನೂ ಇರಲ್ಲ, ದಪ್ಪನೂ ಇರೋದಿಲ್ಲ. ಆದ್ದರಿಂದ ಇದನ್ನ ಯಾವುದರಿಂದ ಸೂಚಿಸ್ತಾರೆ ಅಂತಂದ್ರೆ ಬಿಂದುಗಳನ್ನ ಇಂಗ್ಲಿಷ್ ವರ್ಣಮಾಲೆಯ ಮೊದಲ ಅಕ್ಷರ ಅಂದ್ರೆ ಕ್ಯಾಪಿಟಲ್ ಲೆಟರ್ಸ್ಗಳಿಂದಲೇ ಅವುಗಳನ್ನ ಗುರುತಿಸಬೇಕು ಬಿಂದುವನ್ನ. ಓಕೆ ಅಲ್ಲ? ಹಾಗಾದ್ರೆ ಸ್ಥಾನ ಮಾತ್ರ ಇದ್ದು, ಎಕ್ಸಾಂಪಲ್ ಒಂದು ಬಿಂದು ಅಂತ ನಾವು ಕರಿಬೇಕಾಗಿತ್ತು ಅಂತಂದ್ರೆ ಒಂದು ಡಾಟ್ ಇಡ್ತೀವಿ, ಇದಕ್ಕೆ ಎ ಅಂತ ಕರಿತೀವಿ, ಮತ್ತೊಂದು ಡಾಟ್ ಇಡ್ತೀವಿ, ಇದಕ್ಕೆ ಬಿ ಅಂತೀವಿ, ಮತ್ತೊಂದು ಡಾಟ್ ಇಡ್ತೀವಿ, ಅದಕ್ಕೆ ಸಿ ಅಂತ ಕರಿತೀವಿ. ಅಂದ್ರೆ ಇದಕ್ಕೆ ಏನಪ್ಪಾ ಅಂತಂದ್ರೆ ಇನ್ನೊಂದ್ ಸಾರಿ ತಿಳ್ಕೊಳ್ಳಿ, ಬಿಂದು ಅಂತಂದ್ರೆ ಇದಕ್ಕೆ ಉದ್ದ ಆಗಲಿ, ದಪ್ಪ ಆಗಲಿ, ಎತ್ತರ ಆಗಲಿ ಇರೋದಿಲ್ಲ. ಓನ್ಲಿ ಇದಕ್ಕೊಂದು ಪ್ಲೇಸ್ ಮಾತ್ರ ಇರುತ್ತೆ, ಸ್ಥಾನ ಮಾತ್ರ ಇರುತ್ತೆ. ನೆಕ್ಸ್ಟ್ ನೋಡೋಣ ಹಾಗಾದ್ರೆ ರೇಖೆ ಅಂದ್ರೆ ಏನು ಅಂತೇಳಿ. ರೇಖೆ ಅಥವಾ ಸರಳ ರೇಖೆಯನ್ನ ನೋಡೋಣ. ರೇಖೆ ಅಥವಾ ಸರಳ ರೇಖೆ ಅಂತಂದ್ರೆ ದಿಕ್ಕನ್ನು ಬದಲಾಯಿಸದೆ ಚಲಿಸುತ್ತಿರುವ ಬಿಂದುಗಳ ಪಥವನ್ನ ನಾವು ರೇಖೆ ಅಥವಾ ಸರಳ ರೇಖೆ ಅಂತೇಳಿ ಕರಿತೀವಿ. ಅಂದ್ರೆ ದಿಕ್ಕನ್ನ ಬದಲಾಯಿಸಬಾರದು. ಹೆಂಗ ಬದಲಾಯಿಸಬಾರದು ಅಂತಂದ್ರೆ ಸ್ಟ್ರೇಟ್ ಆಗಿ ಹೋಗ್ತಿರ್ಬೇಕು. ಹಲವಾರು ಬಿಂದುಗಳ ಗಣ ಇದು. ಇದು ಏನಾಗಿರ್ತದೆ ಅಂದ್ರೆ ಹಲವಾರು ಬಿಂದುಗಳು ಸೇರಿ ಒಂದು ಸರಳ ರೇಖೆ ಆಗುತ್ತೆ. ಮತ್ತು ಇದು ಹೆಂಗ ಹೋಗ್ಬೇಕಂದ್ರೆ ಸ್ಟ್ರೇಟ್ ಆಗಿ ಹೋಗ್ತಿರ್ಬೇಕು. ಸ್ಟ್ರೇಟ್ ಆಗಿ ಹೋಗ್ತಾ ಇತ್ತು ಅಂತಂದ್ರೆ ಇದಕ್ಕೆ ನಾವೇನ್ ಕರಿತೀವಿ ಅಂತಂದ್ರೆ ಸರಳ ರೇಖೆ ಅಂತ ಕರಿತೀವಿ. ರೇಖೆಯಲ್ಲಿ ಎರಡು ಪ್ರಕಾರಗಳನ್ನು ನಾವು ನೋಡ್ತೀವಿ. ಒಂದು ಸರಳ ರೇಖೆ, ಇನ್ನೊಂದು ವಕ್ರ ರೇಖೆ. ರೇಖೆ ಅಂತಂದ್ರೆ ಬಿಂದುಗಳ ಒಂದು ಪಥ, ಅದು ಬಿಂದುಗಳ ಒಂದು ದಾರಿ. ಪಥ ಅಂದ್ರೆ ದಾರಿ, ಬಿಂದುಗಳ ಒಂದು ದಾರಿ. ಬಟ್ ಅದು ಹೆಂಗಿರ್ಬೇಕು ಅಂತಂದ್ರೆ ಸ್ಟ್ರೇಟ್ ಆಗಿತ್ತು ಅಂತಂದ್ರೆ ಅದಕ್ಕೆ ನಾವ್ ಏನ್ ಕರಿತೀವಿ? ಸರಳ ರೇಖೆ ಅಂತ ಕರಿತೀವಿ. ಅದು ಸ್ಟ್ರೇಟ್ ಆಗಿಲ್ಲದೆ ವಕ್ರವಾಗಿತ್ತು ಅಂತಂದ್ರೆ ಅವುಗಳಿಗೆ ನಾವ್ ಏನ್ ಕರಿತೀವಿ ಅಂತಂದ್ರೆ ವಕ್ರ ರೇಖೆ ಅಂತೇಳಿ ಕರಿತೀವಿ. ಇದು ವಕ್ರ ರೇಖೆ ಆಗಿರ್ತದೆ, ಇದು ಸರಳ ರೇಖೆ ಆಗಿರುತ್ತೆ. ಹಾಗಾದ್ರೆ ರೇಖೆಯು ಅಂತ್ಯ ಬಿಂದುಗಳನ್ನ ಹೊಂದಿಲ್ಲ. ಸೂಚನೆಗಳನ್ನ ನೀವು ನೋಡ್ಕೊರಿ, ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿದಾನೆ ರೇಖೆ ಬಗ್ಗೆ. ರೇಖೆ ಅಂತಂದ್ರೆ ಏನು, ಕಿರಣ ಅಂದ್ರೆ ಏನು, ರೇಖಾಖಂಡ ಅಂದ್ರೆ ಏನು, ಈ ಮೂರರ ಬಗ್ಗೆ ಒಂದು ಡಿಫ್ರೆನ್ಸ್ ಅನ್ನ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ನೀವು ಸರಿಯಾದ ರೀತಿ ಅಧ್ಯಯನವನ್ನು ಮಾಡ್ಕೋಬೇಕು. ಒಂದನೇ ಸೂಚನೆ ಏನಪ್ಪಾ ಅಂದ್ರೆ ರೇಖೆಯು ಅಂತ್ಯಬಿಂದುಗಳನ್ನ ಹೊಂದಿಲ್ಲ. ಅಂದ್ರೆ ರೇಖೆ ಹೆಂಗಿರುತ್ತೆ ಅಂತಂದ್ರೆ ಇದಕ್ಕೆ ಅಂತ್ಯಬಿಂದುಗಳು ಇಲ್ಲಿಂದ ಇಲ್ಲಿಗೆ ಅಂತ ಹೇಳಲಿಕ್ಕೆ ಬರಂಗಿಲ್ಲ. 6 ಸೆಂಟಿಮೀಟರ್ ಉದ್ದ ಇರುವ ರೇಖೆಯನ್ನು ರಚಿಸಿ ಅಂದ್ರೆ ತಪ್ಪು. ಯಾಕಂದ್ರೆ ರೇಖೆಗೆ ಅಂತ್ಯ ಬಿಂದುಗಳೇ ಇಲ್ಲ ಅಂದಾಗ ನಾವು 6 ಸೆಂಟಿಮೀಟರ್ ಇರುವಂತಹ ರೇಖೆನ ರಚಿಸಲಿಕ್ಕೆ ಹೇಗೆ ಸಾಧ್ಯ? ನಾವು ಕಾಮನ್ ಆಗಿ ಮಾತನಾಡ್ಬೇಕಾದ್ರೆ ಮಾತಾಡ್ತಿರ್ತೀವಿ, 8 ಸೆಂಟಿಮೀಟರ್ ಸರಳ ರೇಖೆಯನ್ನು ರಚಿಸಿ ಅಂತೇಳಿ. ಸರಳ ರೇಖೆಯನ್ನ ರಚಿಸಲಿಕ್ಕೆ ಬರೋದಿಲ್ಲ. ಹಾಗಾದ್ರೆ ಅದು ಏನ್ ಸರ್, ಹಾಗಾದ್ರೆ ನಾವು ರಚಿಸ್ತೀವಲ್ಲ, ಹಾಗಾದ್ರೆ ಏನು ಇಲ್ಲಿಂದ ಇಲ್ಲಿಗೆ 8 ಸೆಂಟಿಮೀಟರ್ ಇರುವಂಗೆ ಒಂದು ನಾವು ರೇಖೆಯನ್ನ ರಚಿಸ್ತೀವಲ್ಲ, ಇದಕ್ಕೆ ಏನಂತ ಕರೀತಾರಂದ್ರೆ ಇದಕ್ಕೆ ರೇಖೆ ಅನ್ನಲ್ಲ, ರೇಖಾಖಂಡ ಅಂತಾರೆ. ಪ್ರೊನೌನ್ಸಿಯೇಷನ್ ನೋಡ್ರಿ, ಸರಿಯಾದ ರೀತಿಯಿಂದ ನಾವು ಆ ಪದವನ್ನ ಸರಿಯಾದ ರೀತಿಯಿಂದ ಬಳಕೆ ಮಾಡಬೇಕು. ನಾವು ಎಕ್ಸಾಕ್ಟ್ ಆಗಿ ಅದಕ್ಕೆ ಅಳತೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಅದು ರೇಖಾಖಂಡ, ಅದು ರೇಖೆ ಅಲ್ಲ. ಆದ್ದರಿಂದ ರೇಖೆಗೆ ಅಂತ್ಯ ಬಿಂದುಗಳೇ ಇಲ್ಲ, ಅದು ಚಲಿಸ್ತಾನೆ ಇರ್ತದೆ. ಎರಡೂ ಕಡೆ ಅನ್ಲಿಮಿಟೆಡ್ ಆಗಿ, ಈ ಕಡೆನೂ ಅನ್ಲಿಮಿಟೆಡ್ ಚಲಿಸ್ತಿರ್ತದೆ, ಈ ಕಡೆನೂ ಅನ್ಲಿಮಿಟೆಡ್ ಆಗಿ ಚಲಿಸ್ತಿರ್ತದೆ. ಸರ್ ಮತ್ತೆ ನೀವು ಇಲ್ಲಿ ಇಷ್ಟೇ ಮಾಡಿದ್ರಲ್ರಿ, ಇದು ಏನಂತೀವಿ ಅಂದ್ರೆ ಆ ರೇಖೆಯ ಒಂದು ಮಾದರಿಯನ್ನ ನಾನು ತೋರಿಸ್ಬೋದು ಅಷ್ಟೇ. ಬಟ್ ರೇಖೆಯನ್ನ ಯಾವುದೇ ಹಾಳೆಯ ಮೇಲಾಗ್ಲಿ ಬೋರ್ಡಿನ ಮೇಲಾಗ್ಲಿ ರಚಿಸ್ಲಿಕ್ಕೆ ಬರೋದಿಲ್ಲ. ಓಕೆ, ರೇಖೆಯನ್ನು ಎರಡೂ ಕಡೆಗೆ ಅನಂತ ದೂರದವರೆಗೆ ವೃದ್ಧಿಸಬಹುದು. ನೋಡ್ರಿ, ಎರಡೂ ಕಡೆ ಎಷ್ಟು ದೂರ ಬೇಕಾದ್ರೂ ತಗೊಂಡು ಹೋಗಬಹುದು ರೇಖೆಯನ್ನ. ನೆಕ್ಸ್ಟ್, ರೇಖೆಯು ನಿರ್ದಿಷ್ಟ ದೂರವನ್ನ ಹೊಂದಿಲ್ಲ. ರೇಖೆ ಎಷ್ಟು ಕಿಲೋಮೀಟರ್ ಐತೆ, ಎಷ್ಟು ಮೀಟರ್ ಐತೆ, ಎಷ್ಟು ಸೆಂಟಿಮೀಟರ್ ಐತೆ, ಎಷ್ಟು ಮಿಲಿಮೀಟರ್ ಐತೆ ಅಂತ ಹೇಳೋದಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಅದಕ್ಕೆ ಅಂತ್ಯ ಅನ್ನೋದನ್ನೇ ಇಲ್ಲ. ಆದ್ದರಿಂದ ರೇಖೆಗೆ ಅಂತ್ಯ ಬಿಂದುಗಳೇ ಇಲ್ಲ. ಆದ್ದರಿಂದ ಇದನ್ನ ಎರಡೂ ಕಡೆ ಎಷ್ಟು ಕಡೆ ಬೇಕಾದರೂ ಇದನ್ನ ಚಲಿಸಬಹುದು, ನೆಕ್ಸ್ಟ್ ವೃದ್ಧಿಸಬಹುದು. ನೆಕ್ಸ್ಟ್ ನೋಡೋಣ, ರೇಖೆಯನ್ನು ಒಂದು ಹಾಳೆಯ ಮೇಲೆ ತೆಗೆಯಲು ಸಾಧ್ಯವಿಲ್ಲ, ಆದರೆ ಅದರ ಭಾಗವನ್ನ ಗುರುತಿಸಬಹುದು. ನಾನಿಲ್ಲಿ ಮಾಡಿರ್ತಕ್ಕಂಥದ್ದು ಏನಂತಂದ್ರೆ ಸರ್, ಇಲ್ಲಿ ಮಾಡಿರಲ್ರಿ ಮತ್ತೆ ಎ ಮತ್ತು ಬಿ ಅನ್ನೋದನ್ನ ರೇಖೆಯ ಒಂದು ಭಾಗ ಅದು ಅಷ್ಟೇ, ಅದು ರೇಖೆ ಅಲ್ಲ. ರೇಖೆಯ ಒಂದು ಭಾಗವನ್ನ ನಾವಲ್ಲೇ ಸೂಚಿಸಬಹುದೇ ವಿನಃ ರೇಖೆಯನ್ನ ಹಾಳೆಯ ಮೇಲಾಗ್ಲಿ, ಬೋರ್ಡಿನ ಮೇಲಾಗ್ಲಿ, ಗೋಡೆ ಮೇಲಾಗ್ಲಿ ಎಲ್ಲರನ್ನ ಗುರುತಿಸ್ತೀನಿ ಅಂತಂದ್ರೆ ಬರೋದಿಲ್ಲ. ಹಾಗಾದ್ರೆ ಏನ್ ತೋರಿಸುತ್ತಿದ್ದು ಏರೋ ಮಾರ್ಕ್ ಎರಡು ಕಡೆ ಇದ್ದಿದ್ದು ಏನ್ ತೋರಿಸುತ್ತಂದ್ರೆ ಎರಡು ಕಡೆ ಅನಂತ ದೂರದವರೆಗೆ ಹಂಗೆ ಚಲಿಸ್ತಾನೆ ಇರುತ್ತೆ ಅನ್ನೋದನ್ನ ತೋರಿಸುತ್ತೆ. ಓಕೆ, ಕ್ಲಿಯರ್ ಆಗಾದ್ರೆ ನಿಮ್ಗೆ ರೇಖೆ ಅಂದ್ರೆ ಏನು ಗೊತ್ತಾಯ್ತು, ಅದರಲ್ಲಿ ಸರಳ ರೇಖೆ ಒಂದು ಭಾಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಮುಂದುವರೆದಂತೆ ನೋಡೋಣ. ಏನಪ್ಪಾ ಅಂದ್ರೆ ವಕ್ರರೇಖೆ. ರೇಖೆಗಿರುವ ಎಲ್ಲಾ ಲಕ್ಷಣಗಳು ಕೂಡ ವಕ್ರರೇಖೆಗೂ ಕೂಡ ಇರ್ತವೆ, ಸರಳ ರೇಖೆ ವಕ್ರರೇಖೆ. ಆದ್ರೆ ಒಂದೇ ಡಿಫ್ರೆನ್ಸ್ ಏನಂದ್ರೆ ನೇರವಾಗಿಲ್ಲದ ರೇಖೆಯನ್ನ ನಾವು ವಕ್ರರೇಖೆ ಅಂತೀವಿ, ನೇರವಾಗಿತ್ತು ಅಂತಂದ್ರೆ ಸರಳ ರೇಖೆ ಅಂತ ಕರಿತೀವಿ ಇಷ್ಟೇ. ಹಾಗಾದ್ರೆ ಎರಡೂ ಲಕ್ಷಣಗಳನ್ನು ಸೇಮ್, ಇದನ್ನು ಕೂಡ ಅನಂತ ದೂರದವರೆಗೆ ವೃದ್ಧಿಸಬಹುದು. ಇದನ್ನ ಹಾಳೆಯ ಮೇಲಾಗ್ಲಿ ಬೋರ್ಡಿನ ಮೇಲೆ ಬರ್ಲಿಕ್ಕೆ ಇದನ್ನು ಕೂಡ ಬರೋದಿಲ್ಲ. ರೇಖೆ ಅಂದ್ರೆ ಟೋಟಲಿ ಹೇಳಬೇಕಾಗಿತ್ತು ಅಂದ್ರೆ ಇದಕ್ಕೆ ಅಂತ್ಯ ಬಿಂದುಗಳಿಲ್ಲದ ಬಿಂದುಗಳ ಒಂದು ಪಥ ಅಂತ ನಾವು ಇದಕ್ಕೆ ಹೇಳಬಹುದು. ಓಕೆ, ನೆಕ್ಸ್ಟ್ ರೇಖಾಖಂಡ. ನಾನು ನಿಮ್ಗೆ ಆಗಲೇ ಹೇಳಿದೆ, ರೇಖೆ ಬೇರೆ ರೇಖಾಖಂಡ ಬೇರೆ ಅಂತೇಳಿ. ಹಾಗಾದ್ರೆ ಏನಿದು ರೇಖಾಖಂಡ ಅಂತಂದ್ರೆ, ರೇಖಾಖಂಡ ಏನ್ ಮಾಡ್ತದಂದ್ರೆ ಇದು ಟೋಟಲಿ ಈಗೇನು ರೇಖೆ ಅಂತ ಹೇಳ್ತೀವಲ್ಲ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಅಂದ್ರೆ ಏನು, ಸರಳ ರೇಖೆಯ ಒಂದು ಭಾಗವನ್ನ ರೇಖಾಖಂಡ ಅಂತ ಕರಿತೀವಿ ನಾವು. ಇಷ್ಟೊತ್ತಿಗೆ ಏನು ಸರಳ ರೇಖೆ ಅಂತ ಕರೆದ್ವಲ್ಲ, ಈಗ ಎಕ್ಸಾಂಪಲ್ ಇಲ್ಲಿಂದ ಇಲ್ಲಿ ಒಂದು ಸರಳ ರೇಖೆಯನ್ನ ನಾನು ರಚಿಸ್ತೇನೆ. ಇದು ಎಷ್ಟು ದೂರ ಇದೆ ಅಂತಂದ್ರೆ ಅನಂತ ದೂರದವರೆಗೆ ಎರಡೂ ಕಡೆ ಇದು ಚಲಿಸ್ತಾ ಇದೆ. ಇದರಲ್ಲಿ ಯಾವ್ದಾದ್ರೂ ಒಂದು ಭಾಗವನ್ನು ನಾವು ಕಟ್ ಮಾಡಿದ್ರೆ ಇದಕ್ಕೊಂದು 8 ಸೆಂಟಿಮೀಟರ್ ಇದೆ, ಇದು ಎ ಅಂತ ತಿಳ್ಕೊಳ್ಳೋಣ, ಇದು ಬಿ ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ಎರಡು ಅಂತ್ಯ ಬಿಂದುಗಳ ಮಧ್ಯೆ ಇರುವಂತಹ ಈ 8 ಸೆಂಟಿಮೀಟರ್ ಅನ್ನುವಂಥ ರೇಖೆಗೆ ನಾವು ಏನ್ ಕರಿತೀವಿ ಅಂದ್ರೆ ರೇಖಾಖಂಡ ಅಂತ ಕರಿತೀವಿ. ಓಕೆ ಅಲ್ಲ? ಹಾಗಾದ್ರೆ ಇದರ ಲಕ್ಷಣಗಳು ಏನು ಅಂದ್ರೆ ರೇಖಾಖಂಡವು ಎರಡು ಅಂತ್ಯ ಬಿಂದುಗಳನ್ನ ಹೊಂದಿದೆ. ನೋಡ್ರಿ, ರೇಖೆಗೆ ಅಂತ್ಯ ಬಿಂದುಗಳಿಲ್ಲ, ರೇಖಾಖಂಡಕ್ಕೆ ಎರಡೂ ಕಡೆನೂ ಅಂತ್ಯ ಬಿಂದುಗಳು ಇದಾವೆ. ನೆಕ್ಸ್ಟ್, ರೇಖಾಖಂಡವು ನಿರ್ದಿಷ್ಟ ದೂರವನ್ನ ಹೊಂದಿದೆ. ನೋಡ್ರಿ, ಅಲ್ಲೇ ರೇಖೆಗೆ ನಿರ್ದಿಷ್ಟ ದೂರ ಇರಲಿಲ್ಲ, ಯಾಕಂದ್ರೆ ಅಂತ್ಯ ಬಿಂದುಗಳೇ ಇಲ್ಲ ಅಂದಾಗ ನಿರ್ದಿಷ್ಟ ಒಂದು ಬಿಂದುಗಳು ಇರಲಿಕ್ಕೆ, ಅಂತ್ಯ ಬಿಂದುಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೆ. ಆದ್ದರಿಂದ ರೇಖಾಖಂಡವು ನಿರ್ದಿಷ್ಟ ದೂರವನ್ನು ಹೊಂದಿದೆ, ಬಟ್ ರೇಖೆ ಅಂತ್ಯ ಬಿಂದುಗಳನ್ನ ಹೊಂದಿಲ್ಲ, ಆದ್ದರಿಂದ ಅದಕ್ಕೆ ನಿರ್ದಿಷ್ಟ ದೂರವೂ ಇಲ್ಲ. ರೇಖಾಖಂಡವನ್ನು ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿದೆ. ರೇಖಾಖಂಡವನ್ನು ಒಂದು ಹಾಳೆಯ ಮೇಲೆ ರಚಿಸಬಹುದು.
ಆದರೆ ಸರಳ ರೇಖೆಯನ್ನು ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿಲ್ಲ. ರೇಖಾಖಂಡವು ಎರಡು ಬಿಂದುಗಳ ನಡುವಿನ ದೂರವನ್ನು ಸೂಚಿಸುತ್ತದೆ. ಯಾವುದೇ ಎರಡು ಬಿಂದುಗಳ ನಡುವೆ ಇರುವಂತಹ ದೂರ, ಈಗ ಒಂದು ಪೆನ್ ಐತೆ, ಇವೆರಡರ ಮಧ್ಯೆ ಇರುವಂಥದಕ್ಕೆ ನಾನು ಇದಕ್ಕೆ ಏನು ಕರಿಬೋದು ಅಂತಂದ್ರೆ, ನಾನು ಇದಕ್ಕೆ ರೇಖಾಖಂಡ ಅಂತೇಳಿ ಇದನ್ನ ಕರಿಬಹುದು. ಯಾಕೆ ಕರಿಬಹುದು ಅಂದ್ರೆ, ಇದಕ್ಕೂ ಅಂತ್ಯ ಬಿಂದು ಐತೆ, ಇಲ್ಲಿನೂ ಅಂತ್ಯ ಬಿಂದು ಐತೆ. ರೇಖಾಖಂಡ ಎಷ್ಟು ದೂರ ಇದ್ರೂ ಹೇಳ್ಬೋದು, 4 ಕಿಲೋಮೀಟರ್ ಇರುವ ರೇಖಾಖಂಡ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲೊಂದು ಅಂತ್ಯ ಅನ್ನೋದೈತೆ, ಒಂದು ಆರಂಭ ಅನ್ನೋದು ಕೂಡ ಇದೆ. ಆದ್ರೆ ರೇಖೆಗೆ ಅಂತ್ಯನೂ ಇಲ್ಲ, ಆರಂಭನೂ ಇಲ್ಲ. ಆದ್ದರಿಂದ ಇದನ್ನು ಸರಿಯಾದ ರೀತಿ ಅರ್ಥ ಮಾಡ್ಕೋಬೇಕು. ರೇಖಾಖಂಡವು ಎರಡು ಬಿಂದುಗಳ ನಡುವಿನ ದೂರವನ್ನ ಸೂಚಿಸುತ್ತದೆ. ಮುಂದುವರೆದಂತೆ ನೋಡೋಣ. ಕಿರಣ. ಕಿರಣ ಏನ್ ಹೇಳ್ತದ? ರೇಖೆ, ರೇಖಾಖಂಡ ಇವೆರಡಕ್ಕೂ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು ಯಾವುದಂದ್ರೆ ಈ ಕಿರಣ. ಒಂದು ನಿರ್ದಿಷ್ಟ ಬಿಂದುವಿನಿಂದ ಆರಂಭವಾದ ರೇಖೆಯನ್ನು ನಾವು ಕಿರಣ ಅಂತೇಳಿ ಕರಿತೀವಿ. ಅಂದ್ರೆ ನೋಡ್ರಿ, ಎರಡೂ ಕಡೆ ಅಂತ್ಯ ಬಿಂದುಗಳು ಇಲ್ಲ ಅಂದ್ರೆ ಅದಕ್ಕೆ ನಾವು ಸರಳ ರೇಖೆ ಅಥವಾ ರೇಖೆ ಅಂತೇಳಿ ಕರಿತೀವಿ. ಎರಡೂ ಕಡೆ ಅಂತ್ಯ ಬಿಂದುಗಳು ಇಲ್ಲ ಅಂದ್ರೆ, ಎರಡೂ ಕಡೆ ಅಂತ್ಯ ಬಿಂದುಗಳು ಇದ್ರೆ ಅದಕ್ಕೆ ನಾವು ರೇಖಾಖಂಡ ಅಂತ ಕರಿತೀವಿ. ಕೇವಲ ಒಂದು ಆರಂಭ ಇದ್ದು ಅಂತ್ಯ ಇಲ್ಲ ಅಂದ್ರೆ, ಅಥವಾ ಅಂತ್ಯ ಇದ್ದು ಆರಂಭ ಇಲ್ಲ ಅಂದ್ರೆ ಅವುಗಳಿಗೆ ನಾವು ಏನಂತ ಕರಿತೀವಿ ಅಂದ್ರೆ, ಒಂದು ಪಾಯಿಂಟ್ ಇರುತ್ತೆ, ಇದಕ್ಕೆ ಪ್ರಾರಂಭ ಅನ್ನೋದು ಇರುತ್ತೆ, ಅಂತ್ಯ ಎಲ್ಲಿ ಅನ್ನೋದು ಇರಂಗಿಲ್ಲ. ಇಂಥ ಒಂದು ರೇಖೆಗಳಿಗೆ ನಾವೇನ್ ಕರಿತೀವಿ ಅಂದ್ರೆ ಕಿರಣ ಅಂತೇಳಿ ಕರಿತೀವಿ. ಅಂದ್ರೆ ಒಂದು ನಿರ್ದಿಷ್ಟ ಬಿಂದುವಿನಿಂದ ಆರಂಭವಾದ ರೇಖೆಯನ್ನ ನಾವು ಕಿರಣ ಅಂತೇಳಿ ಕರಿಬಹುದು. ಇದಕ್ಕೇನು ಸೂಚನೆಗಳದಾವ ನೋಡೋಣ. ಕಿರಣವು ಒಂದು ಅಂತ್ಯಬಿಂದು ಮತ್ತು ಒಂದು ಬಾಣದ ಗುರುತನ್ನ ಹೊಂದಿದೆ. ಅಂದ್ರೆ ಇದು ಏನಾಗಿತ್ತು ಅಂದ್ರೆ ಒಂದು ಆರಂಭ ಅಥವಾ ಅಂತ್ಯಬಿಂದು, ಅಂತ್ಯಬಿಂದು ಆದ್ರೂ ಇರಬಹುದು, ಆರಂಭ ಆದ್ರೂ ಇರಬಹುದು. ಯಾವ ತರನಾಗಿ ಒಂದು ಆರಂಭ ಎ ಅನ್ನುವುದೊಂದು ಆರಂಭ ಇರ್ತೈತೆ, ಇಲ್ಲಿಂದ ಏನಾಗ್ತಿರ್ತದೆ, ಇದು ಕಂಟಿನ್ಯೂಸ್ ಆಗಿ ಚಲಿಸ್ತಾ ಇರ್ತದ. ನೀವು ಕೇಳಿರ್ಬೋದು, ಸೂರ್ಯನಿಂದ ಬರುವಂತಹ ಸರಳ ರೇಖೆಗಳು ಅನ್ನಲ್ಲ ಯಾರು ಅಲ್ವಾ? ಸೂರ್ಯನಿಂದ ಬರುವಂತಹ ರೇಖಾಖಂಡಗಳು ಹೇಳ್ತಾರ? ಇಲ್ಲ. ಹಾಗಾದ್ರೆ ಏನಂತ ಕರೀತಾರ? ಸೂರ್ಯನಿಂದ ಬರುವಂತಹ ಕಿರಣಗಳು ಅಂತ ಕರೀತಾರೆ. ಯಾಕೆ ಇದಕ್ಕೆ ಕಿರಣಗಳು ಅಂತ ಕರೆದ್ರು ಅಂತಂದ್ರೆ, ಆರಂಭ ಅನ್ನೋದೈತೆ, ಇಲ್ಲಿ ಸೂರ್ಯ ಇದಾನೆಪ್ಪ ಅಂತಂದ್ರೆ ಈ ಸೂರ್ಯನಿಂದ ಬರುವಂತಹ ಇವುಗಳಿಗೆ ನಾವು ಏನ್ ಕರಿತೀವಿ? ರೇಖೆಗಳಿಗೆ ನಾವು ಕಿರಣಗಳು ಅಂತೇಳಿ ಕರಿತೀವಿ. ಯಾಕಂದ್ರೆ ಎಲ್ಲಿಂದ ಬಂದವು? ಸೂರ್ಯನಿಂದ ಪ್ರಾರಂಭವಾದವು. ಆದ್ದರಿಂದ ಇವುಗಳಿಗೆ ನಾವು ಏನಂತ ಕರಿಬಹುದು ಅಂದ್ರೆ, ಆರಂಭ ಇದೆ, ಅಂತ್ಯ ಹಂಗೆ ಚಲಿಸ್ತಾನೇ ಇರುತ್ತೆ ಅಲ್ವಾ? ಆದ್ದರಿಂದ ಈಕೆ ಸೂರ್ಯನ ಕಿರಣಗಳು ಅಂತ ಕರಿತೀವಿ. ನಂತರ ಟಾರ್ಚ್ನಿಂದ ಬರುವಂತ ರೇಸ್, ಅಂದ್ರೆ ನಮ್ಮ ಬ್ಯಾಟ್ರಿಯಿಂದ ಬರುವಂಥವು ಎಲ್ಲಿಂದ ಸ್ಟಾರ್ಟ್ ಆಗಿರ್ತಾವು ಅವು? ನಮ್ಮ ಬ್ಯಾಟರಿಯಲ್ಲಿರ್ತಕ್ಕಂಥ ಬಲ್ಬ್ನಿಂದ ಪ್ರಾರಂಭವಾಗಿರ್ತಾವೆ. ಅವುಗಳಿಗೆ ಕೂಡ ನಾವು ಏನಂತ ಕರಿತೀವಿ? ಕಿರಣಗಳು ಅಂತ ಕರಿತೀವಿ. ಅಂದ್ರೆ ಒಂದು ತಿಳ್ಕೊಬೋದು ನೀವು ಏನಂದ್ರೆ, ಕಿರಣಕ್ಕೆ ಆರಂಭ ಅಥವಾ ಅಂತ್ಯ ಅನ್ನುವಂಥದ್ದು ಒಂದು ಬಿಂದು ಮಾತ್ರ ಇರುತ್ತೆ, ಒಂದ್ ಕಡೆ ಚಲಿಸ್ತಾನೆ ಇರುತ್ತೆ. ಆದ್ದರಿಂದ ಕಿರಣವು ಒಂದು ಅಂತ್ಯ ಬಿಂದು ಮತ್ತು ಒಂದು ಬಾಣದ ಗುರುತನ್ನು ಹೊಂದಿದೆ. ಕಿರಣವು ನಿರ್ದಿಷ್ಟ ದೂರವನ್ನು ಹೊಂದಿಲ್ಲ. ಯಾಕೆ ಹೊಂದಿಲ್ಲ ಅಂತಂದ್ರೆ ಒಂದ್ ಕಡೆ ಪ್ರಾರಂಭ ಆಗುತ್ತೆ, ಒಂದ್ ಕಡೆ ಚಲಿಸ್ತಾನೇ ಇರುತ್ತೆ ಹಂಗೆ ಅಲ್ವಾ? ಆದ್ದರಿಂದ ಇದಕ್ಕೆ ನಾವೇನಂತ ಕರಿತೀವಿ? ಇದನ್ನ ಯಾವುದೇ ಇದಕ್ಕೆ ಅಂತ್ಯ ಬಿಂದು ಇಲ್ಲ ಅಂತ ನಾವು ಹೇಳಬಹುದು. ಕಿರಣವನ್ನು ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿಲ್ಲ, ಆದರೆ ಅದನ್ನ ಗುರುತಿಸಬಹುದು. ಇದನ್ನ ಕಿರಣವನ್ನು ತಂದು ಒಂದು ಹಾಳೆ ಮೇಲೆ ನಾವು ರಚಿಸ್ತೀನಿ ಅಂದ್ರೆ ಬರೋದಿಲ್ಲ. ಅದರ ಭಾಗವನ್ನ ಹಿಂಗಿರುತ್ತೆ ಅನ್ನೋ ಮಾಡೆಲ್ ಅನ್ನ ನಾವೇನ್ ಮಾಡ್ಬೋದು, ಈ ತರ ಗುರುತಿಸ್ಬೋದು ಅಷ್ಟೇ. ಒಂದು ಬಿಂದುವಿನಿಂದ ಅನೇಕ ಕಿರಣಗಳನ್ನ ಎಳೆಯಬಹುದು. ನಾನು ನಿಮ್ಗೆ ಹೇಳಿದೆ, ಸೂರ್ಯ ಅನ್ನುವಂಥದ್ದು ನಾನೊಂದು ಬಿಂದುವಾಗಿ ಪರಿಗಣನೆ ತೆಗೆದುಕೊಂಡ್ರೆ ಅದರ ಸುತ್ತಲೂ ಅನೇಕ ಕಿರಣಗಳನ್ನ ನಾವು ರಚಿಸಬಹುದು. ಒಂದು ಬ್ಯಾಟ್ರಿ ಇರ್ತದೆ, ಆ ಬ್ಯಾಟ್ರಿನಲ್ಲಿ ಇರ್ತಕ್ಕಂಥ ಒಂದು ಬಲ್ಬ್ ಅನ್ನು ನಾವು ನೋಡಿದ್ರೆ ಈ ಬಲ್ಬಿನ ಮೂಲಕ ಎಷ್ಟು ಕಿರಣಗಳು ಅಂತಂದ್ರೆ ಅನೇಕ ಕಿರಣಗಳನ್ನ ನಾವು ಇದರಿಂದ ಹೊರ ಹೋಗುವುದನ್ನ ನೋಡ್ತೀವಿ. ಅಂದ್ರೆ ಒಂದು ಬಿಂದುವಿನ ಮೂಲಕ ಎಷ್ಟು ಕಿರಣಗಳನ್ನ ರಚಿಸಬಹುದು ಅಂತಂದ್ರೆ ಒಂದು ಬಿಂದುವಿನ ಮೂಲಕ ಅದರ ರೌಂಡ್ ಶೇಪಲ್ಲಿ ಎಷ್ಟು ಕಿರಣಗಳನ್ನು ಬೇಕಾದರೂ ನಾವು ರಚಿಸಬಹುದು. ಹಲವಾರು ಕಿರಣಗಳನ್ನ ನಾವು ರಚಿಸಬಹುದು. ಅರ್ಥ ಆಯ್ತಲ್ವಾ? ರೈಟ್. ಹಾಗಾದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಯ್ತು. ರೇಖೆ ಅಂದ್ರೇನು, ಅದರಲ್ಲಿ ರೇಖೆಯ ಪ್ರಕಾರಗಳೆಷ್ಟದವು ಕ್ಲಿಯರ್ ಆಯ್ತು. ಎರಡು ಪ್ರಕಾರಗಳು, ಸರಳ ರೇಖೆ ಮತ್ತು ವಕ್ರರೇಖೆ. ಅದಾದ್ಮೇಲೆ ಈ ರೇಖೆ ಅಂದ್ರೇನು, ರೇಖಾಖಂಡ ಅಂತಂದ್ರೆ ಏನು ಮತ್ತು ಕಿರಣ ಅಂದ್ರೆ ಏನು, ಇವು ಮೂರಕ್ಕಿರ್ತಕ್ಕಂಥ ವ್ಯತ್ಯಾಸ ನಿಮಗೆ ಗೊತ್ತಾಯ್ತು. ಇನ್ನೊಂದ್ಸಾರಿ ಹೇಳ್ತೀನಿ, ಸರಳ ರೇಖೆ ಅಥವಾ ರೇಖೆಗೆ ಎರಡೂ ಕಡೆ ಅಂತ್ಯ ಬಿಂದುಗಳಿಲ್ಲ, ಅನಂತ ದೂರದವರೆಗೆ ವೃದ್ಧಿಸಬಹುದು. ರೇಖಾಖಂಡಕ್ಕೆ ಎರಡೂ ಕಡೆ ಅಂತ್ಯ ಬಿಂದುಗಳಿದೆ, ಅನಂತ ದೂರದವರೆಗೆ ವೃದ್ಧಿಸ್ಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್, ಕಿರಣವನ್ನ ಒಂದು ಆರಂಭ ಬಿಂದು ಐತೆ, ಅಂತ್ಯ ಬಿಂದು ಇಲ್ಲ. ಇದನ್ನ ಎರಡೂ ಕಡೆ ವೃದ್ಧಿಸ್ಲಿಕ್ಕೆ ಬರೋದಿಲ್ಲ, ಒಂದು ಕಡೆ ಅನಂತ ದೂರದವರೆಗೆ ವೃದ್ಧಿಸಬಹುದು. ಓಕೆ ಅಲ್ವಾ? ರೈಟ್. ಮುಂದಿನ ಪಾಯಿಂಟ್ ಸಮತಲ. ಏನಿದೆ ಸಮತಲ ಅಂತಂದ್ರೆ, ಸಮತಟ್ಟಾದ ಮೇಲ್ಮೈಯನ್ನು ಸಮತಲ ಅಂತ ಕರಿತೀವಿ. ಸದ್ಯಕ್ಕೆ ಈ ಬೋರ್ಡ್ ಏನಿದೆ ಇಲ್ಲ, ಇದಕ್ಕೆ ನಾವೇನ್ ಕರಿತೀವಿ? ಸಮತಟ್ಟಾಗಿದೆ ನೋಡ್ರಿ. ಈ ತರ ಇರುವಂತದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಸಮತಲ ಅಂತ ಇದಕ್ಕೆ ನಾವು ಕರಿಬಹುದು. ಓಕೆ, ಸಮತಲ ಅಂತಂದ್ರೆ ಮೇಜಿನ ಮೇಲ್ಮೈ, ನಮ್ಮ ಮೇಜ್ ಇರ್ತದಲ್ಲ, ಮೇಜಿನ ಮೇಲ್ಮೈ ಇದನ್ನ ನಾವು ಸಮತಲ ಅಂತ ಕರಿಬಹುದು. ಕಪ್ಪು ಹಲಗೆಯ ಮೇಲ್ಮೈ ಅಂದ್ರೆ ಬ್ಲ್ಯಾಕ್ ಬೋರ್ಡ್ ಅನ್ನ ನಾವು ಸಮತಲ ಅಂತ ಕರಿಬಹುದು. ಒಂದು ಸೂಚನೆಗಳೇನಿದೆ ಇದಕ್ಕೆ ಅಂದ್ರೆ, ಸಮತಲವನ್ನ ಎಲ್ಲಾ ದಿಕ್ಕಿನ ಕಡೆಗೆ ಅನಂತದವರೆಗೆ ವೃದ್ಧಿಸಬಹುದು. ನಾಲ್ಕು ಕಡೆನೂ ಏನ್ ಮಾಡ್ಬೋದು ಅಂದ್ರೆ ಸಮತಲವನ್ನ ನಾವು ಅನಂತ ದೂರದವರೆಗೆ ನಾವು ಅದನ್ನ ಏನ್ ಮಾಡ್ಬೋದು, ವೃದ್ಧಿಸ್ಬೋದು, ಅಂದ್ರೆ ಏನು ಎಳಿಬಹುದು, ಸಾಕಷ್ಟು ನಾವು ಅಗಲ ಅದನ್ನು ಮಾಡಬಹುದು ಅನ್ನೋ ಅರ್ಥವನ್ನ ಕೊಡುತ್ತೆ. ಸಮತಲವನ್ನ ಎಲ್ಲಾ ದಿಕ್ಕಿನ ಕಡೆಗೆ ನಾವು ವೃದ್ಧಿಸಬಹುದು. ಸಮತಲವು ಯಾವುದೇ ಸೀಮಾ ರೇಖೆಯನ್ನ ಹೊಂದಿಲ್ಲ. ಸಮತಲಕ್ಕೆ ಸೀಮೆ ಅನ್ನುವಂಥದ್ದಿಲ್ಲ. ಓಕೆ ಅಲ್ಲ, ಅದೇನದು ಯಾವುದೇ ಸೀಮಾ ರೇಖೆ ಅನ್ನೋದು ಹೊಂದಿಲ್ಲ. ಸಮತಲವನ್ನು ರಚಿಸಲು ಸಾಧ್ಯವಿಲ್ಲ, ಆದರೆ ಅದರ ಭಾಗವನ್ನ ಗುರುತಿಸಬಹುದು. ಸಮತಲವನ್ನ ನಾವು ಎಲ್ಲ ಇಡೀ ಸಮತಲವನ್ನ ರಚಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ನಾವೇನ್ ಮಾಡ್ಬೋದು, ಜಸ್ಟ್ ಅದರ ಭಾಗವನ್ನ ನಾವು ಏನ್ ಮಾಡ್ಬೋದು, ಗುರುತಿಸಬಹುದು. ಸಮತಲವನ್ನು ನಿರ್ಧರಿಸಲು ಕನಿಷ್ಠ 3 ಬಿಂದುಗಳು ಬೇಕಾಗುತ್ತೆ. ಒಂದು ಸಮತಲ ಆಗ್ಬೇಕಾಗಿತ್ತಂದ್ರೆ ಕನಿಷ್ಠ 3 ಬಿಂದುಗಳ ಅವಶ್ಯಕತೆ ಇದೆ. 3 ಅಥವಾ 3ಕ್ಕಿಂತ ಹೆಚ್ಚು, ಇಲ್ಲೊಂದು ಇಲ್ಲೊಂದು ಇಲ್ಲೊಂದಿದೆ. ಇವುಗಳನ್ನು ಎಲ್ಲವನ್ನ ನಾನು ಗುರುತಿಸಿದ್ರೆ ಇದರ ಒಳಗಡೆ ಇರುವಂತಹ ಭಾಗಕ್ಕೆ ನಾವೇನಂತ ಕರಿತೀವಿ, ಸಮತಲ ಅಂತ ಕರಿತೀವಿ. 3 ಬಿಂದು ಇದ್ರೆ ಬರ್ತಾ, 4 ಬಿಂದು ಇದ್ರೆ ಬರ್ತಾ, 5 ಬಿಂದು ಇದ್ರೆ ಬರ್ತಾ. ಕನಿಷ್ಠ ಒಂದು ಸಮತಲವಾಗಲು ಎಷ್ಟು ಬಿಂದುಗಳು ಬೇಕು ಪ್ರಶ್ನೆ ಬಂದಿದೆ. ಕನಿಷ್ಠ 3 ಬಿಂದುಗಳ ಅವಶ್ಯಕತೆ ಇದೆ. ಮುಂದುವರೆದಂತೆ ಛೇದಿಸುವ ರೇಖೆಗಳು. ರೇಖೆಗಳನ್ನು ನಾವು ನೋಡಿವಿ, ಬಟ್ ಇವು ಎಂತವಂತಂದ್ರೆ ಛೇದಿಸುವ ರೇಖೆಗಳು. ಏನ್ ಛೇದಿಸುವ ರೇಖೆಗಳು ಅಂತಂದ್ರೆ, ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಸಂಧಿಸಿದರೆ ಅವುಗಳನ್ನ ಛೇದಿಸುವ ರೇಖೆಗಳು ಅಂತೇಳಿ ಕರಿತೀವಿ. ಯಾವುದೇ ಎರಡು ರೇಖೆಗಳು ಒಂದೇ ಬಿಂದುವಿನ ಮೂಲಕ ಹಾದು ಹೋಗ್ಬೇಕು. ಇಲ್ಲಿ ತೋರಿಸಿದ್ದಾರೆ ಉದಾಹರಣೆ, ಕಪ್ಪು ಹಲಗೆಯ ಪಾರ್ಶ್ವ ಅಂಚುಗಳು. ಓಕೆ, ಅಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ಈ ತರನಾಗಿರ್ತಕ್ಕಂಥ ಇಲ್ಲೊಂದು ಬಿಂದು ಐತಿ. ಈ ಬಿಂದುವಿನ ಮೂಲಕ ಯಾವುದಾದರೂ ಎರಡು ರೇಖೆಗಳು ಏನಾಗ್ತವೆ ಅಂತಂದ್ರೆ ಹಾದು ಹೋಗ್ತಾವ. ಓಕೆ, ಇವುಗಳಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಛೇದಿಸುವ ರೇಖೆಗಳು. ಎರಡೇ ಇರಬೇಕಾ, ನೆನಪಿರ್ಲಿ. ಎಷ್ಟಿರ್ಬೇಕು ಛೇದಿಸುವ ರೇಖೆ ಅಂತ ನಾವು ಕರಿಬೇಕಾಗಿತ್ತಂದ್ರೆ ಕೇವಲ ಎರಡೇ ಎರಡು ರೇಖೆಗಳು. ಸ್ವಲ್ಪ ಕನ್ಫ್ಯೂಸ್ ಆಗ್ಬೇಡ್ರಿ, ಯಾಕಂದ್ರೆ ನೆಕ್ಸ್ಟ್ ಬರುತ್ತೆ ಸರ್ ಎರಡಕ್ಕಿಂತ ಹೆಚ್ಚು ರೇಖೆ ಇದ್ರೆ ಅದಕ್ಕೆ ಏನು ಕರೀತಾರೆ ಅಂತೇಳಿ, ಅದು ನೆಕ್ಸ್ಟ್ ಪಾಯಿಂಟ್ ಬರುತ್ತೆ, ನೆನಪಲ್ಲಿಟ್ಕೋರಿ. ಕೇವಲ ಎರಡು ರೇಖೆಗಳು ಮಾತ್ರ ಒಂದು ಬಿಂದುವಿನ ಮೂಲಕ ಹಾದು ಹೋದರೆ, ಇಲ್ಲೊಂದು ಬಿಂದು ಇರುತ್ತೆ, ಈಗ ಓ ಅನ್ನುವಂಥ ಒಂದು ಬಿಂದು, ಈ ಬಿಂದುವಿನ ಮೂಲಕ ಇದನ್ನು ಹಾದು ಹೋಗುತ್ತಾ, ಇದನ್ನು ಹಾದು ಹೋಗುತ್ತೆ. ಈ ತರ ಕೇವಲ ಎರಡು ರೇಖೆಗಳು ಮಾತ್ರ ಒಂದು ಬಿಂದುವಿನ ಮೂಲಕ ಹಾದು ಹೋದರೆ ಅವುಗಳಿಗೆ ಛೇದಿಸುವ ರೇಖೆಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್, ಸಮಾನಾಂತರ ರೇಖೆಗಳು ಅಥವಾ ಸಮಾಂತರ ರೇಖೆಗಳು ಅಂತೇಳಿ ಕರಿತೀವಿ. ಸಮಾನ ಅಂತರವನ್ನು ಹೊಂದಿರುವಂತ ಹೆಸರೇ ಹೇಳುತ್ತೆ ನಿಮಗೆ. ರೇಖಾಗಣಿತದಲ್ಲಿ ಅವುಗಳ ಹೆಸರುಗಳೇ ಅವು ಏನ್ ಮಾಡ್ತಾವ ಅನ್ನೋದನ್ನು ಹೇಳ್ತಿರ್ತಾವ. ಛೇದಿಸುವ ರೇಖೆಗಳು ಅಂತಂದ್ರೆ ಏನು? ಎರಡು ರೇಖೆಗಳು ಒಂದರ ಮೂಲಕ ಒಂದು ಹಾದು ಹೋಗುವುದಕ್ಕೆ, ಒಂದು ರೇಖೆಯ ಮೇಲೆ ಇನ್ನೊಂದು ರೇಖೆ ಹಾದು ಹೋಗುವುದಕ್ಕೆ ನಾವೇನ್ ಕರಿತೀವಿ? ಛೇದಿಸುವ ರೇಖೆಗಳು. ಸಮಾಂತರ ಅಂದ್ರೇನು? ಸಮಾನ ಅಂತರವನ್ನು ಹೊಂದಿರತಕ್ಕಂತಹ ರೇಖೆಗಳು. ಎ ಮತ್ತು ಬಿ ಅನ್ನುವಂಥ ಒಂದು ರೇಖೆ, ಸಿ ಮತ್ತು ಡಿ ಅನ್ನುವಂಥ ಮತ್ತೊಂದು ರೇಖೆ, ಇವೆರಡರ ಮಧ್ಯದಲ್ಲಿ ಇರುವ ಅಂತರ ಎಲ್ಲಿ ಅಳತೆ ಮಾಡಿ ನೋಡಿದ್ರು ಸೇಮ್ ಇರಬೇಕು. ಆರಂಭ ಬಿಂದು, ಅಂತ್ಯ ಬಿಂದು ಇವೆರಡುಗಳ ಮಧ್ಯೆ ಎಲ್ಲಿ ಅಳತೆ ಮಾಡಿದ್ರು ಅವು ಏನಿರಬೇಕು? ಸಮಾನ ಅಂತರವನ್ನ. ಸಮಾನ ಬೇರೆ, ಸಮಾನ ಅಂತರ ಬೇರೆ. ಸಮಾನ ಅಂತಂದ್ರೆ ಎರಡೂ ರೇಖೆಗಳ ಉದ್ದ ಸೇಮ್ ಇದ್ರೆ ಅವುಗಳಿಗೆ ಸಮಾನ ರೇಖೆಗಳು ಅಂತೇಳಿ ಕರಿತೀವಿ. ಎಕ್ಸಾಂಪಲ್, ಒಂದು ರೇಖೆ ರೇಖಾಖಂಡದಲ್ಲಿ ನಾವು ಇದನ್ನ ಹೇಳ್ಬಹುದು. ಇಲ್ಲಿಂದ ಇಲ್ಲಿಗೆ ಎ ಮತ್ತು ಬಿ ಅನ್ನುವಂಥದ್ದು 6 ಸೆಂಟಿಮೀಟರ್ ರೇಖಾಖಂಡ ಇತ್ತು ಅಂತಂದ್ರೆ ಪಿ ಮತ್ತು ಕ್ಯೂ ಅನ್ನುವಂಥದ್ದು ಇನ್ನೊಂದದು ಹೆಂಗಿರ್ಬೇಕು, ಇದನ್ನು 6 ಸೆಂಟಿಮೀಟರ್ ಇತ್ತು ಅಂತಂದ್ರೆ ಇವುಗಳಿಗೆ ಸಮಾನ ರೇಖೆಗಳು ಅಂತ ಕರಿತೀವಿ. ಇದು ಹಿಂಗೆ ಇರ್ಬೇಕಂತಲ್ಲ, ಇವು ಹೆಂಗಿರ್ಬೋದು, ಒಂದ್ ಹೆಂಗಿದ್ದು ಇನ್ನೊಂದು ಈ ತರನೂ ಇರ್ಬೋದು. ಇದನ್ನು 8 ಸೆಂಟಿಮೀಟರ್ ಐತೆ, ಇದನ್ನು 8 ಸೆಂಟಿಮೀಟರ್ ಇದೆ ಅಂತಂದ್ರೆ ಇವುಗಳಿಗೆ ನಾವು ಏನ್ ಕರಿತೀವಿ? ಸಮಾನ ರೇಖೆಗಳು ಅಂತ ನಾವು ಕರಿಬಹುದು. ಬಟ್ ಇದೇನಿದು ಸಮಾನ ಅಂತರ ಅಂತಂದ್ರೆ ಇವೆರಡೂ ರೇಖೆಗಳು ಸೇಮ್ ಉದ್ದ ಇರಬೇಕು ಅಂತಿಲ್ಲ. ಒಂದ್ ರೇಖೆ ಇಷ್ಟೇ ಇರ್ಬೋದು, ಇನ್ನೊಂದು ಇಷ್ಟು ಉದ್ದ ಇರ್ಬೋದು. ಬಟ್ ಇವೆರಡರ ಮಧ್ಯೆ ಇರುವಂತ ಅಂತರ ಸೇಮ್ ಆಗಿತ್ತು ಅಂತಂದ್ರೆ, ಒಂದೇ ಆಗಿತ್ತು ಅಂದ್ರೆ ಇವುಗಳಿಗೆ ಸಮಾನಾಂತರ ರೇಖೆಗಳು ಅಂತ ಕರೀತಾರೆ. ಓಕೆ, ಅವುಗಳ ಪದಗಳೇ ಅವುಗಳ ಅರ್ಥವನ್ನ ಹೇಳ್ತವೆ. ಸಮಾಂತರ ಅಂತಂದ್ರೆ ಸಮಾನ ಅಂತರವನ್ನು ಹೊಂದಿರುವಂತಹ ರೇಖೆಗಳಿಗೆ ಸಮಾನಾಂತರ ರೇಖೆಗಳು ಅಥವಾ ಸಮಾಂತರ ರೇಖೆಗಳು ಅಂತೇಳಿ ಕರೀತಾರೆ. ಛೇದಿಸದೇ ಇರುವ ರೇಖೆಗಳನ್ನ ಸಮಾಂತರ ರೇಖೆಗಳೆಂದು ಕರೀತಾರೆ. ಛೇದಿಸದೇ ಇರುವ ಅಂತಂದ್ರೆ ಏನು? ಎಷ್ಟು ದೂರದವರೆಗೆ ಇದನ್ನ ನೀವು ತೆಗೆದುಕೊಂಡು ಹೋದ್ರೂ ಸಹಿತವಾಗಿ ಎಲ್ಲಿ ಕೂಡ ಇವು ಛೇದಿಸಂಗಿಲ್ಲ, ಒಂದಕ್ಕೊಂದು ಟಚ್ ಆಗಂಗಿಲ್ಲ. ಇವುಗಳಿಗೆ ನಾವೇನ್ ಕರಿತೀವಿ? ಸಮಾನಾಂತರ ರೇಖೆಗಳು ಅಂತ ಕರಿತೀವಿ. ಉದಾಹರಣೆಗೆ ಅಳತೆ ಪಟ್ಟೆಯ ಅಭಿಮುಖ ಅಂಚುಗಳು, ನಿಮ್ಮ ಕಂಪಾಸ್ ಬಾಕ್ಸ್ ಅಲ್ಲಿ ಇರುವಂತ ಅಳತೆ ಪಟ್ಟಿಯಲ್ಲಿ ಇರುವಂತಹ ಆ ಕಡೆ ಮತ್ತು ಈ ಕಡೆ ಎಡ್ಜ್ ಇರುವಂತಹ ಇವೆರಡು ಅಂಚುಗಳು ಎಷ್ಟು ದೂರ ಆದ್ರೂ ಎರಡು ಸೇರಲ್ಲ, ಇವು ಸಮಾನಾಂತರ. ರೈಲ್ವೆ ಹಳಿಗಳು, ರೈಲು ಹಳಿ ಇರ್ತಾವ ನೋಡ್ರಿ, ಅವೆರಡೂ ಕೂಡ ಎಷ್ಟು ದೂರದವರೆಗೆ ಹೋದ್ರೂ ಎರಡೂ ಒಂದು ರೈಲ್ವೆ ಹಳಿಗಳು ಒಂದನ್ನೊಂದು ಸೇರೋದಿಲ್ಲ. ಇವುಗಳಿಗೆ ಸಮಾನಾಂತರ ರೇಖೆಗಳು ಅಂತ ನಾವು ಕರಿಬಹುದು. ಓಕೆ ಅಲ್ವಾ? ರೈಟ್. ಮುಂದುವರೆದಂತೆ ಏಕೀಭವನ ರೇಖೆಗಳು. ಆಗಲೇ ನಿಮ್ಗೊಂದು ಪಾಯಿಂಟ್ ಅನ್ನು ಹೇಳಿದ್ದೆ. ಏನ್ ಹೇಳಿದ್ದಪ್ಪ ಅಂದ್ರೆ ಛೇದಿಸುವ ರೇಖೆಗಳಲ್ಲಿ ಎರಡೇ ಎರಡು ರೇಖೆಗಳು ಇರಬೇಕು. ಎರಡು ರೇಖೆಗಳು ಒಂದರ ಮೇಲೆ ಒಂದು ಹಾದು ಹೋದ್ರೆ, ಯಾವ್ದಾರ ಒಂದು ಬಿಂದುವಿನ ಮೂಲಕ ಹಾದು ಹೋದ್ರೆ ಅವುಗಳಿಗೆ ನಾವು ಛೇದಿಸುವ ರೇಖೆಗಳಂತ ಕರಿತಿದ್ವಿ. ಎರಡಕ್ಕಿಂತ ಹೆಚ್ಚಿದ್ರೆ ಏನನ್ಬೇಕು ಸರ? ಇವಾಗ ಬಂತ್ ನೋಡ್ರಿ, ಏಕೀಭವನ ರೇಖೆಗಳು ಅಂತೇಳಿ ಕರೀತಾರೆ. ಅಂದ್ರೆ ಮೂರು ಅಥವಾ ಹೆಚ್ಚು ಸರಳ ರೇಖೆಗಳು ಒಂದೇ ಬಿಂದುವಿನ ಮೂಲಕ ಹಾದು ಹೋದ್ರೆ ಅವುಗಳಿಗೆ ಆ ರೇಖೆಗಳನ್ನ ನಾವು ಏಕೀಭವನ ರೇಖೆಗಳು ಅಂತೇಳಿ ಕರಿತೀವಿ. ಏಕೀಭವನ ಅಥವಾ ಏಕೀಭವಿಸುವ ರೇಖೆಗಳು ಅಂತೇಳಿ ಇವುಗಳಿಗೆ ಕರೀತಾರೆ. ಅಂದ್ರೆ ಒಂದು ಬಿಂದುವಿನ ಮೂಲಕ ಕನಿಷ್ಠ ಮೂರು ರೇಖೆಗಳು, ಒಂದು ಬಿಂದು ಇದೆ, ಕನಿಷ್ಠ ಎಷ್ಟು ಹೋಗ್ಬೇಕು ಅಂತಂದ್ರೆ ಮೂರು ರೇಖೆ ಹೋಗ್ಬೇಕು. ಸರ್, ಮೂರಕ್ಕಿಂತ ಹೆಚ್ಚು ಎಷ್ಟಾದ್ರೂ ಹೋಗ್ಬೋದಾ? ಹೌದು, ಎಷ್ಟಾದ್ರೂ ರೇಖೆಗಳು ಆ ಬಿಂದುವಿನ ಮೂಲಕ ಹೋಗ್ಬೋದು. 1, 2, 3, 4, 5, 6, 7, 8, ಎಷ್ಟು ರೇಖೆಗಳಾದರೂ ಒಂದೇ ಬಿಂದುವಿನ ಮೂಲಕ ಹಾದು ಹೋಗ್ತಾ ಇದ್ವು ಅಂದ್ರೆ ಅವುಗಳಿಗೆ ಏಕೀಭವನ ರೇಖೆಗಳು ಅಂತೇಳಿ ಕರೀತಾರೆ. ಕೇವಲ ಒಂದೇ ಸಿಂಗಲ್ ಇದ್ರೆ ಅದು ರೇಖೆ. ಎರಡಿದ್ದು ಒಂದ್ರ ಮೇಲೊಂದು ಹಾದು ಹೋದ್ರೆ ಅವುಗಳಿಗೆ ಏನಂತ ಕರಿತೀವಿ? ಛೇದಕ ರೇಖೆಗಳು ಅಂತ ಕರಿತೀವಿ. ಎರಡಕ್ಕಿಂತ ಹೆಚ್ಚು ಎಷ್ಟಾದರೂ ಇರಲಿ, ಅವುಗಳಿಗೆ ಏಕೀಭವನ ರೇಖೆಗಳು ಅಂತ ಕರಿತೀವಿ. ನೋಡ್ರಿ, ಎರಡು ರೇಖೆಗಳು ಸೇರಿ, ಎರಡು ರೇಖೆಗಳು ಸೇರಿ ಛೇದ ಮಾದ್ರೆ ಮಾತ್ರ, ಅಂದ್ರೆ ಒಂದರ ಮೇಲೊಂದು ಹಾದು ಹೋದ್ರೆ ಮಾತ್ರ ಅವುಗಳಿಗೆ ನಾವು ಛೇದಕ ರೇಖೆಗಳು ಅಂತ ಕರಿತೀವಿ. ಆ ಎರಡೂ ರೇಖೆಗಳು ಎಷ್ಟು ದೂರ ಹೋದ್ರೂ ಸೇರುವುದೇ ಇಲ್ಲ. ಎಷ್ಟು ದೂರ ಹೋದ್ರೂ ಅವುಗಳ ಮಧ್ಯೆ ಅಂತರ ಅಷ್ಟೇ ಇರ್ತೈತೆ. ಅವುಗಳಿಗೆ ಸಮಾಂತರ ರೇಖೆಗಳು ಅಂತ ಕರಿತೀವಿ. ಓಕೆ ಅಲ್ವಾ? ರೈಟ್. ಸೂಚನೆ ಏನಪ್ಪಾ ಅಂದ್ರೆ, ಏಕೀಭವನಕ ಒಂದು ಬಿಂದುವಿನ ಮೂಲಕ ಆಯ್ದು ಹೋಗುವಂತೆ ಅನೇಕ ರೇಖೆಗಳನ್ನ ಎಳೆಯಬಹುದು. ಎಷ್ಟು ರೇಖೆಗಳನ್ನ? ಅನಂತದವರೆಗೆ ರೇಖೆಗಳನ್ನ ಎಳೆಯಬಹುದು. ಎರಡು ಬಿಂದುಗಳ ಮೂಲಕ ಆಯ್ದು ಹೋಗುವಂತೆ ಕೇವಲ ಒಂದೇ ಒಂದು ರೇಖೆಯನ್ನ ಎಳೆಯಬಹುದು. ಓಕೆ, ಎರಡು ಬಿಂದುವಿನ ಮೂಲಕ ಆಯ್ದು ಹೋಗುವಂಗ ಎಷ್ಟು ರೇಖೆಗಳನ್ನ ರಚಿಸಬಹುದು ಅಂದ್ರೆ ಒಂದೇ ರೇಖೆ ರಚಿಸ್ಲಿಕ್ಕೆ ಸಾಧ್ಯತೆ ಐತೆ, ಒಂದಕ್ಕಿಂತ ಹೆಚ್ಚು ರಚಿಸಕ್ ಬರಲ್ಲ. ಯಾಕಂದ್ರೆ ಈಗ ಇಲ್ಲೊಂದು ಬಿಂದು ಐತೆ, ಇಲ್ಲೊಂದು ಬಿಂದು ಐತೆ, ಇವೆರಡರ ಮೂಲಕ ಆಯ್ದು ಹೋಗಬೇಕು ಅಂತಂದ್ರೆ ಒಂದೇ ರೇಖೆಯನ್ನ ಎಳೆಯಲಿಕ್ಕೆ ಸಾಧ್ಯತೆ ಇದೆ. ಒಂದು ಬಿಂದುವಿನ ಮೂಲಕ ಎಷ್ಟು ರೇಖೆಗಳನ್ನ ಎಳೆಯಬಹುದು ಅಂದ್ರೆ ಅನೇಕ ರೇಖೆಗಳನ್ನ ಎಳೆಯಬಹುದು. ಆದರೆ ಎರಡು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ರಚಿಸಬಹುದು ಅಂದ್ರೆ ಒಂದನ್ನು ಮಾತ್ರ ಸಾಧ್ಯ, ಒಂದಕ್ಕಿಂತ ಹೆಚ್ಚು ಎಳಿಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್, ಏಕರೇಖಾಗತ ಬಿಂದುಗಳು. ಆಗಲೇ ನಿಮಗೆ ಹೇಳಿದ್ವಲ್ಲ, ಏಕರೇಖಾಗತ ಬಿಂದು ಅಂತಂದ್ರೆ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲಿದ್ರೆ ಇವುಗಳಿಗೆ ಏಕರೇಖಾಗತ ಬಿಂದುಗಳು ಅಂತೇಳಿ ಕರೀತಾರೆ. ಅವುಗಳನ್ನು ಏಕರೇಖಾಗತ ಬಿಂದುಗಳೆಂದು ಕರೆಯುವರು. ನೋಡ್ರಿ, ಮೂರು ಅಥವಾ ಮೂರಕ್ಕೆ ಅಂದ್ರೆ ಒಂದು ಏಕರೇಖಾಗತ ಬಿಂದು ನಾವೇನಾದ್ರೂ ಕರಿಬೇಕಾಗಿತ್ತು ಅಂತಂದ್ರೆ ಕನಿಷ್ಠ ಮೂರು ಬಿಂದುಗಳು ಅಥವಾ ಮೂರಕ್ಕಿಂತ ಹೆಚ್ಚು ಎಷ್ಟಾದ್ರೂ ಇರ್ಬೋದು. ಇವೆಲ್ಲವೂ ಎಲ್ಲಿರ್ಬೇಕು ಅಂದ್ರೆ ಒಂದೇ ರೇಖೆಯ ಮೇಲೆ ಇದ್ರು ಅಂದ್ರೆ ಏಕರೇಖಾಗತ ಬಿಂದುಗಳು ಎಂದು ಕರೆಯುತ್ತಾರೆ. ಸರ್, ಅವು ಇರ್ಲಿಕ್ಕಂದ್ರೆ ಏಕರೇಖಾಗತವಲ್ಲದ ಬಿಂದುಗಳು ಎಂದು ಕರೆಯುತ್ತಾರೆ. ಒಂದೇ ರೇಖೆಯ ಮೇಲಿದ್ರೆ ಏಕರೇಖಾಗತ, ಒಂದೇ ರೇಖೆಯ ಮೇಲೆ ಇಲ್ಲ ಅಂದ್ರೆ ಏಕರೇಖಾಗತವಲ್ಲದ ಬಿಂದುಗಳೆಂದು ಕರೆಯುತ್ತಾರೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲಿಲ್ಲದಿದ್ದರೆ ಅವುಗಳಿಗೆ ನಾವು ಏಕರೇಖಾಗತವಲ್ಲದ ಬಿಂದುಗಳು ಅಂತ ಕರಿತೀವಿ. ನೋಡ್ರಿ, ಎ ಇಲ್ಲೈತೆ, ಬಿ ಇಲ್ಲೈತೆ, ಸಿ ಇಲ್ಲೈತೆ, ಡಿ ಇಲ್ಲೈತೆ, ಇವನ್ನೆಲ್ಲ ಸೇರಿ ಒಂದೇ ಸರಳ ರೇಖೆ ಮಾಡ್ರಿ ಅಂದ್ರೆ ಸಾಧ್ಯ ಇದೆಯಾ?
ಇಲ್ಲ ಅಲ್ವಾ? ಇವನ್ನೆಲ್ಲ ಸೇರಿ ಒಂದೇ ಸರಳ ರೇಖೆ ಮಾಡ್ರಿ, ಬರ್ತದ? ಇಲ್ಲ. ಆದ್ರೆ ಒಂದೇ ಲೈನಲ್ಲಿ ಸ್ಟ್ರೇಟ್ ಆಗಿದ್ದು ಅಂದ್ರೆ ಇವನ್ನೆಲ್ಲ ಸೇರಿ ಒಂದೇ ರೇಖೆ ಮಾಡ್ರಿ ಅಂದ್ರೆ ನಾನು ಮಾಡ್ಬೋದು. ಇಲ್ಲೊಂದು ಹಾಕ್ತೀನಿ, ಇಲ್ಲೊಂದು ಪಾಯಿಂಟ್ ಇಡ್ತೀನಿ, ಇಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟು, ಇವೆಲ್ಲ ಸೇರಿ ಒಂದೇ ರೇಖೆ ಎಳೀರಿ ಅಂದ್ರೆ ಸಾಧ್ಯತೆ ಇದೆಯಾ? ಇಲ್ಲ. ಹಾಗಾದ್ರೆ ಇವನ್ ಏನ್ ಕರೀತಾರೆ? ಏಕರೇಖಾಗತವಲ್ಲದ ಬಿಂದುಗಳು ಅಂತ ಕರೀತಾರೆ. ಇವುಗಳಿಗೆ ಏಕರೇಖಾಗತ ಬಿಂದುಗಳು ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ರೇಖೆ, ರೇಖಾಖಂಡ ಹಾಗೂ ಕಿರಣಗಳಿಗಿರುವ ವ್ಯತ್ಯಾಸ. ಬಹಳಷ್ಟು ಎಕ್ಸಾಮ್ನಲ್ಲಿ ಕೇಳಿದ್ದು ಇದೇ ಪ್ರಶ್ನೆಯನ್ನ. ರೇಖೆ ಅಂದ್ರೇನು, ರೇಖಾಖಂಡ ಅಂದ್ರೇನು, ಕಿರಣಗಳಂದ್ರೇನು, ಇವುಗಳ ಮಧ್ಯೆ ನಿಮ್ಮಲ್ಲಿ ಇನ್ನೂ ದ್ವಂದ್ವ ಇರುತ್ತೆ. ಒಂದ್ಸಾರಿ ಇದ್ರ ಬಗ್ಗೆ ರಿವಿಷನ್ ಮಾಡಮು. ರೇಖೆ ಅಂದ್ರೆ ರೇಖೆಗೆ ಅಂತ್ಯ ಬಿಂದುಗಳು ಇರಂಗಿಲ್ಲ. ರೇಖಾಖಂಡವು ಎರಡು ಅಂತ್ಯ ಬಿಂದುಗಳನ್ನ ಹೊಂದಿದೆ. ಕಿರಣವು ಒಂದು ಅಂತ್ಯ ಬಿಂದುವನ್ನ ಮಾತ್ರ ಹೊಂದಿದೆ. ಒಂದು ಅಂತ್ಯ ಬಿಂದು ಇದ್ರೆ ಕಿರಣ, ಎರಡಿದ್ರೆ ರೇಖಾಖಂಡ, ಅಂತ್ಯಬಿಂದುಗಳೇ ಇಲ್ಲ ರೇಖೆ. ನೆಕ್ಸ್ಟ್, ರೇಖೆಗೆ ನಿರ್ದಿಷ್ಟ ದೂರವನ್ನು ಹೊಂದಿಲ್ಲ. ರೇಖೆ ಎಷ್ಟು ದೂರ ಇದೆ, ಎಷ್ಟು ಉದ್ದ ಇದೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ರೇಖಾಖಂಡವು ನಿರ್ದಿಷ್ಟ ದೂರವನ್ನು ನಾವು ಹೇಳಬಹುದು. ಯಾಕಂದ್ರೆ ಎರಡು ಅಂತ್ಯಬಿಂದುಗಳ ಮಧ್ಯೆ ಇರುವಂಥ ರೇಖೆ ಆದ್ದರಿಂದ ಇವುಗಳ ಮಧ್ಯೆ ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನೋದನ್ನು ನಾವು ಅಳತೆ ಮಾಡಿ ಹೇಳಲಿಕ್ಕೆ ಬರುತ್ತೆ. ಆದರೆ ಇದಕ್ಕೆ ಅಂತ್ಯಬಿಂದುಗಳೇ ಇಲ್ಲ. ಆದ್ದರಿಂದ ಇದನ್ನು ನಾವು ಇದಕ್ಕೆ ನಿರ್ದಿಷ್ಟ ದೂರವನ್ನು ಇದು ಹೊಂದಿಲ್ಲ. ನೆಕ್ಸ್ಟ್, ನಿರ್ದಿಷ್ಟ ದೂರವನ್ನ ಇದನ್ನು ಕೂಡ ಹೊಂದಿಲ್ಲ. ಯಾಕೆ ಹೊಂದಿಲ್ಲ ಅಂದ್ರೆ ಒಂದು ಅಂತ್ಯಬಿಂದು ಇರ್ತೈತೆ ನಿಜ, ಬಟ್ ಹೆಂಗಿರ್ತದೆ, ಒಂದ್ ಕಡೆ ಚಲಿಸ್ತಾನೇ ಇರ್ತದ. ಆದ್ದರಿಂದ ಇದನ್ನೂ ಅಳತೆ ಮಾಡಕ್ ಬರಲ್ಲ. ಯಾವ್ದನ್ನ? ಕಿರಣವನ್ನ ಅಳತೆ ಮಾಡಕ್ ಬರಲ್ಲ, ರೇಖೆಯನ್ನ ಅಳತೆ ಮಾಡಕ್ ಬರಲ್ಲ. ಬಟ್ ರೇಖಾಖಂಡವನ್ನ ಅಳತೆ ಮಾಡಬಹುದು. ನೆಕ್ಸ್ಟ್, ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿಲ್ಲ. ಯಾವುದನ್ನ? ರೇಖೆಯನ್ನ ಹಾಳೆಯ ಮೇಲೆ ರಚಿಸ್ರಿ ಅಂದ್ರೆ ನಾವು ಮಾಡ್ಲಿಕ್ಕೆ ಬರಲ್ಲ. ಅದ್ರ ಒಂದು ಭಾಗವನ್ನ ಗುರುತಿಸ್ಬೋದಾದ್ರೆ ಅದನ್ನ ಹಾಳೆಯ ಮೇಲೆ ಗುರುತಿಸ್ಲಿಕ್ಕೆ ಬರೀಲಿಕ್ಕೆ ಬರೋದಿಲ್ಲ. ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿದೆ. ಯಾವುದನ್ನ? ರೇಖಾಖಂಡವನ್ನ ಹಾಳೆಯ ಮೇಲೆ ರಚಿಸಬಹುದು, ಇದು ಸಾಧ್ಯ ಇಲ್ಲ. ಇದನ್ನು ಕೂಡ ಸಾಧ್ಯವಿಲ್ಲ. ಒಂದು ಹಾಳೆಯ ಮೇಲೆ ರಚಿಸಲು ಕಿರಣವನ್ನು ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಇವು ಒಂದು ಕಡೆ ಚಲಿಸ್ತಾನೆ ಇರುತ್ತೆ, ಇದು ಎರಡು ಕಡೆ ಚಲಿಸ್ತಾನೆ ಇರುತ್ತೆ, ಇದು ಎರಡು ಕಡೆ ಚಲಿಸಲ್ಲ. ನೆಕ್ಸ್ಟ್, AB ರೇಖೆಯನ್ನ ಸೂಚಿಸುತ್ತದೆ. ಅಂದ್ರೆ ಮೇಲ್ಗಡೆ ಕೊಟ್ಟಿರ್ತಕ್ಕಂತಹ ಒಂದು ರೇಖೆಯನ್ನ ಇಲ್ಲೇನ್ ಸೂಚಿಸ್ತದಪ್ಪ ಅಂತಂದ್ರೆ, ಆಲೆ ಆ ರೇಖೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎರಡೂ ಕಡೆ ಏರೋ ಮಾರ್ಕ್ ಇರುತ್ತೆ. AB ಅನ್ನುವಂಥದ್ದು ಏನ್ ತೋರಿಸುತ್ತೆ? ಒಂದು ರೇಖೆಯನ್ನ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ಏನ್ ತೋರಿಸುತ್ತಪ್ಪ ಅಂತಂದ್ರೆ ಅಂತ್ಯ ಬಿಂದುಗಳನ್ನ ಹೊಂದಿರತಕ್ಕಂಥ ತೋರಿಸುತ್ತಿಲ್ಲಿ. ಇದನ್ನು ಕೂಡ AB.
ಎರಡು ಅಂತ್ಯ ಬಿಂದುಗಳು ರೇಖಾಖಂಡವನ್ನು ಹಿಂಗಿತ್ತು ಅಂದ್ರೆ ಇದು ರೇಖಾಖಂಡ. ಈ ತರ ಎರಡು ಕಡೆ ಏರೋ ಮಾರ್ಕ್ ಇತ್ತು ಅಂತಂದ್ರೆ ಇದು ಸರಳ ರೇಖೆ. ಒಂದ್ ಕಡೆ ಸ್ಟಾರ್ಟಿಂಗ್ ಇದ್ದು ಕೇವಲ ಒಂದು ಬಾಣದ ಗುರುತಿತ್ತು ಅಂದ್ರೆ ಇದಕ್ಕೆ ನಾವು ಕಿರಣ ಅಂತೇಳಿ ಕರಿತೀವಿ. ಇದಕ್ಕೆ ನಾವು ಕಿರಣ ಅಂತೇಳಿ ಕರಿತೀವಿ. ಓಕೆ, ಇಷ್ಟು ಇದ್ರ ಬಗ್ಗೆ ಇರ್ತಕ್ಕಂತಹ ಒಂದು ಮಾಹಿತಿ. ಓಕೆ ಸ್ಟೂಡೆಂಟ್ಸ್, ಇವತ್ತಿನ ದಿವಸ ನೀವು ಏನೇನು ಕಲ್ತ್ರಿ ಅಂತಂದ್ರೆ ಬಿಂದು ಅಂದ್ರೆ ಏನು, ರೇಖೆ ಅಂದ್ರೆ ಏನು, ರೇಖೆಗಳಲ್ಲಿ ಪ್ರಕಾರಗಳೆಷ್ಟು ಮತ್ತು ಸರಳ ರೇಖೆ ಅಂದ್ರೆ ಏನು, ವಕ್ರರೇಖೆ ಅಂದ್ರೆ ಏನು, ಏಕೀಭವಿಸುವ ರೇಖೆಗಳು ಅಂದ್ರೆ ಏನು, ಛೇದಿಸುವ ರೇಖೆಗಳು ಅಂದ್ರೆ ಏನು, ಸಮಾನ ರೇಖೆಗಳು ಅಂದ್ರೆ ಏನು, ಸಮಾಂತರ ರೇಖೆಗಳು ಅಂದ್ರೆ ಏನು, ಇವೆಲ್ಲದರ ಬಗ್ಗೆ ತಿಳ್ಕೊಂಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಪಾರ್ಟ್ 2 ಅನ್ನು ಬಿಡ್ತೀನಿ. ಕಂಪ್ಲೀಟ್ ಆಗಿರ್ತಕ್ಕಂಥ ರೇಖಾಗಣಿತವನ್ನು ನಿಮಗೆ ತಲುಪಿಸುವ ಜವಾಬ್ದಾರಿ ನನ್ನದು. ಕಂಪ್ಲೀಟ್ ಆಗಿ ಇದನ್ನು ನೋಟ್ಸಲ್ಲಿ ನೀಟಾಗಿ ಬರ್ಕೋಬೇಕು. ಎಲ್ಲ ವಿಡಿಯೋದನ್ನು ಕಂಪ್ಲೀಟ್ ಆಗಿ ಬರ್ಕೊಂಡು ಅದರ ಬಗ್ಗೆ ಪದೇ ಪದೇ ನೋಡಿ ಅಭ್ಯಾಸ ಮಾಡಬೇಕು. ಓಕೆ, ನೆಕ್ಸ್ಟ್ ವಿಡಿಯೋನ ಸದ್ಯದಲ್ಲಿ ಹಾಕ್ತೀನಿ. ಬಾಯ್.